ದರ್ಶನ್ ಹಾಗೂ ಪವಿತ್ರ ಗೌಡ ರಾಕ್ಷಸರಿದ್ದಂತೆ ಎಂದು ರೇಣುಕಾಸ್ವಾಮಿ ತಂದೆ ಶಿವನಗೌಡ ಅವರು ಹೇಳಿಕೆ ನೀಡಿದ್ದಾರೆ. ಇನ್ನು ರೇಣುಕಾಸ್ವಾಮಿ ಶೆಡ್ನ ಫೋಟೋ ವೈರಲ್ ಹಿನ್ನೆಲೆ ಚಿತ್ರದುರ್ಗದ ತಮ್ಮ ನಿವಾಸದಲ್ಲಿ ಗುರುವಾರ ಬೆಳಗ್ಗೆ 11 ಗಂಟೆಗೆ ರೇಣುಕಾಸ್ವಾಮಿ ತಂದೆ ಶಿವನಗೌಡ ಅವರು ಪ್ರತಿಕ್ರಿಯೆ ನೀಡಿ ಮಾತನಾಡಿದ್ದು, ಫೋಟೋ ನೋಡಿ ನಮಗೆ ದಿಗ್ಭ್ರಮೆ ಉಂಟಾಗಿದೆ. ಇನ್ನು ನಮ್ಮ ಮಗ ಎಷ್ಟು ಒದ್ದಾಟ ಮಾಡಿರಬಹುದು ಎಂದು ಅನ್ನಿಸುತ್ತಿದೆ. ಇನ್ನು ರೇಣುಕಾಸ್ವಾಮಿ ತಾಳಲಾರದಷ್ಟು ಹಿಂಸೆಯನ್ನ ಆತನಿಗೆ ಕೊಟ್ಟಿದ್ದಾರೆ. ಇನ್ನು ಕೇಳಿಕೊಂಡರೂ ಕೂಡ ಆತನನ್ನು ಬಿಡುವಷ್ಟು ಒಬ್ಬರಲ್ಲೂ ಕೂಡ ಮಾನವೀಯತೆ ಇರಲಿಲ್ಲವ ಎಂದು ಶಿವನಗೌಡ ಅವರು ಹೇಳಿದ್ದಾರೆ. ಇನ್ನು ಈ ಘಟನೆಯಿಂದ ನಮಗೆ ತುಂಬ ನೋವಾಗಿದೆ. ಕೈಕಾಲು ಮುಗಿದು ಕೇಳಿಕೊಂಡರೂ ಸಹ ಬಿಡದೆ ಆತನನ್ನು ಕೊಂದಿದ್ದಾರೆ. ಇನ್ನು ಮಾನವೀಯತೆ ಇಲ್ಲದೆ ರಾಕ್ಷಸರಂತೆ ವರ್ತನೆ ಮಾಡಿದ್ದಾರೆ. ಇನ್ನು ಕಾರಿನಲ್ಲೂ ಕೂಡ ಹೊಡೆದುಕೊಂಡು ಆತನನ್ನು ಕರೆದುಕೊಂಡು ಹೋಗಿದ್ದಾರೆ. ಹೆಣ್ಣನ್ನು ದಯಾಮಯಿ ಮಾತೃ ಎಂದು ಕರೆಯುತ್ತಿದ್ದು ಪವಿತ್ರ ಗೌಡ ಕೂಡ ದಯೆ ಇಲ್ಲದೆ ಕರುಣೆ ಇಲ್ಲದೆ ವರ್ತನೆ ಮಾಡಿದ್ದು ಆಕೆ ಕೂಡ ರಾಕ್ಷಸಿಯಾಗಿದ್ದಾಳೆ. ಇನ್ನು ನನ್ನ ಮಗ ನೋವುಂಡ ಹಾಗೆ ಒದ್ದಾಟ ಮಾಡಿದ ಹಾಗೆ ನನ್ನ ಮಗನನ್ನು ಕೊಂದವರು ಕೂಡ ಒದ್ದಾಡಿ ಸಾಯಬೇಕು. ನನ್ನ ಮಗನಿಗೆ ಹಿಂಸೆ ಕೊಟ್ಟ ರೀತಿಯಲ್ಲಿ ಅವರಿಗೂ ಕೂಡ ಶಿಕ್ಷೆ ಕೊಡಬೇಕು ಎಂದು ಶಿವನಗೌಡ ಅವರು ಹೇಳಿಕೆ ನೀಡಿದ್ದಾರೆ.
ಇದಾಗಿರೋದು ಭಾಳಷ್ಟು ಆಘಾತ ಆಗಿದೆ, ನೋವಾಗಿದೆ, ತಡ್ಕೊಳಕ್ಕೆ ಶಕ್ತಿನೇ ಇಲ್ದಂಗೆ ಆಗಿಬಿಟ್ಟಿದೆ. ಮಾತುಕತೆ ಆಡೋಕ್ಕೂ ಹೋಯ್ತಲ್ಲ, ವಿಚಾರನೇ ಹೊಳಿತಾ ಇಲ್ಲ ನಮಗೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ನಿಂತ್ಕೊಳಕ್ಕೂ ಆಗ್ತಾಯಿಲ್ಲ. ನಿಜವಾಗ್ಲೂ ಬಿಟ್ಟಿಲ್ಲ. ಅದನ್ನೇ ಸರ್ ನಾವು ಹೇಳ್ತಾ ಇರೋದು. ಎಷ್ಟು ಕೇಳ್ಕೊಂಡಿದ್ದಾನೆ, ಕೈಕಾಲು ಬೇಡ್ಕೊಂಡಿದ್ದಾನೆ, ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾನೆ. ನಾನು ನನ್ನ ಹೆಂಡ್ತಿ ಗರ್ಭಿಣಿ ಇದ್ದಾಳೆ, ನನ್ನ ತಾಯಿ ತಂದೆ ವಯಸ್ಸಾದ್ರಂತ ಕೇಳ್ಕೊಂಡ್ರು ಬಿಟ್ಟಿಲ್ಲಲ್ಲ. ಅವ್ರ ಬಗ್ಗೆ ಏನು ಹೇಳ್ಬೇಕು? ಅವರು ರಾಕ್ಷಸರಲ್ಲಿ ರಾಕ್ಷಸರು. ಒಂದು ಸ್ವಲ್ಪನೂ ಮಾನವೀಯತೆ, ಮನುಷ್ಯತ್ವ, ಕರುಣೆ ಇಲ್ಲದ ಅಂಥವ್ರು ಈ ರೀತಿ ಮಾಡಿದ್ದಾರೆ. ಏನು ಹೇಳಬೇಕು? ನಮಗಂತೂ ಯಾವುದೇ ರೀತಿ ತೋರಿಸ್ತಾ ಇಲ್ಲ. ಹಾಂ, ಅಲ್ಲಿ ಹೊಡೆದಿದ್ದಾರಂತೆ, ಹೋಗ್ತಾನೂ ಹೊಡೆದಾರಂತೆ. ಅವರು ಇಲ್ಲಿಂದ ಕರ್ಕೊಂಡು ಹೋದ ಮನುಷ್ಯ ಒಂದು ಮಾತು ನಮ್ಗೆ ಹೇಳಿದ್ರೆ ಸಾಕಾಗಿರೋದು, ಬುದ್ಧಿವಾದ ಹೇಳ್ಬೋದಾಗಿತ್ತು, ಬೇಡ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಅದೆಲ್ಲ ಬಿಟ್ಟು ಈ ಥರ ಮಾಡಿದ್ದಾರೆ. ನಿಜವಾಗ್ಲೂ ಇದು ಎಂದೂ ಕಾಣದಾದಂಥ ಕೇಳಲಾರಂಥ ಘಟನೆ ಇದು. ಅಲ್ಲ, ಹೇಳಿದಾರಂತೆ. ಏನು ನೋಡ್ರಿ, ಹೆಣ್ಣು ಮಗಳಿಗೆ ದಯಾಮಯಿ ಅಂತಾರೆ, ಮಾತೃ ಅಂತಾರೆ, ಕರುಣಾಮಯಿ ಅಂತಾರೆ.
ಮತ್ತಾರು ಕೇಳಿದ್ರೆ
ಆದರೆ ಈ ಥರ ಈ ನೋಡೋದ್ರಲ್ಲಿ ಏನು ಮಾಡಬೇಕು? ಇದು ಸ್ವಲ್ಪ ಕರುಣೆ ಇಲ್ಲ ಆ ತಾಯಿಗೆ, ಆ ಮನುಷ್ಯಳಿಗೆ. ಅವಳು ಕೂಡ ಹೆಣ್ಣು ರಾಕ್ಷಸಿನೇ ಆಕಿನಿ ಅಂತ ಹೇಳ್ಬೋದು ಅಷ್ಟೇ.
ಇವರಿಗೆಲ್ಲ ಏನಾಗಬೇಕಂತ ಹೇಳ್ತೀರಾ?
ನಾನು ಶಿಕ್ಷೆ ಅಂದರೆ ಜೈಲು ಶಿಕ್ಷೆ ಆಗೋದಲ್ಲ. ನನ್ನ ಮಗನಿಗೆ ಹೆಂಗೆ ರೀತಿ ನೋವು ಒದ್ದಾಡಿದ್ದಾನೆ, ಆ ಥರ ಏನಿದ್ದಾರೆ ಕಾರಣಕರ್ತರಿದ್ದಾರೆ, ಅವರು ಆ ರೀತಿ ಒದ್ದಾಡಬೇಕು, ಆ ರೀತಿಯೇ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಕರೆಂಟ್ ಶಿಕ್ಷೆ ಕೊಡಬೇಕು, ಅದೇ ರೀತಿ ಹೊಡಿಬೇಕು. ಹೊಡೆಯಂಥದ್ದು, ಬಡಿಯಂಥದ್ದು, ಕೈಕಾಲು ಮುರಿಯಂಥವ್ರು, ತಲೆ ತೂತು ಬೀಳೋಂಥವ್ರು, ಪ್ರತಿಯೊಬ್ಬರಿಗೆ ಅದೇ ರೀತಿ ಶಿಕ್ಷೆ ಆಗ್ಬೇಕಂತ ನಾನು ಹೇಳೋದು.
ಓಕೆ.